ಎಲ್ಲರಿಗೂ ನಮಸ್ಕಾರ ಸ್ನೇಹಿತರೆ, my food and spirituality ಚಾನಲ್ಗೆ ಸ್ವಾಗತ. ನಾನಿವತ್ತು ಭಾಳ ಅಂದ್ರೆ ಭಾಳ ರುಚಿಯಾಗಿರುವಂಥ ಕಾಜು ಮಸಾಲೆ ಯಾವ ಥರ ಮಾಡೋದಂತ ತೋರಿಸ್ಕೊಡ್ತೀನಿ. ನೀವು ನೋಡ್ತಿರ್ಬೋದು ಫೋಟೋದೊಳಗೆ ಎಷ್ಟು ಚಂದ ಕಾಣಕುಂತೈತಲ್ಲ, ರುಚಿಯನ್ನು ಭಾಳ ಅಂದ್ರೆ ಭಾಳ ರುಚಿಯಾಗೈತಿ. ನೀವು ಒಂದ್ಸಲ ಮಾಡಿರಿ, ಬರ್ರಿ ಯಾವ ಥರ ಮಾಡೋದಂತ ಹೇಳ್ತೀನಿ. ಒಂದು ಪಾತ್ರೆಗೆ 1 ಲೀಟ್ರ್ ನೀರು ಕುದಿಯೋಕ್ಕಿಟ್ಟು ಅದಕ್ಕೆ ಒಂದು 2 ಈರುಳ್ಳಿ ಕಟ್ ಮಾಡಿದ್ದು ಉದ್ದಂದಾಗ ಕಟ್ ಮಾಡಿ ಅದು ಹಾಕ್ರಿ. ಆಮೇಲೆ 1 ಕಪ್ಪು ಅಂದರೆ 100 ಗ್ರಾಮ್ನಷ್ಟು ಕ್ಯಾಶು ಹಾಕ್ಕೊಂಡು ಇದನ್ನು ಕುದಿಯೋಕ್ಕಿಡೋಣ. ಇದು ಒಂದು 10 ನಿಮಿಷ ಕುದಿಲಿದು ಕುದಿಯಕ್ಕೆ ಬಿಟ್ಬಿಡೋಣ. ಎರಡು ಚೆಂದಾಗಿ ಕುದ್ದ ನಂತರ ಗೋಡಂಬಿ ಮತ್ತು ಈರುಳ್ಳಿ ಎರಡು ಚೆಂದಾಗಿ ಕುದ್ದ ನಂತರ ಅದನ್ನು ಆಫ್ ಮಾಡಿ ಈಗ ಸೋಸ್ಕೊಂಬಿಡೋಣ. ನೀರೆಲ್ಲ ಫುಲ್ ಕ್ಲೀನಾಗಿ ತಕ್ಕೊಂಡ್ಬಿಡೋಣ. ನೋಡಿರಿ, ಈ ಥರ ಒಂದು ಜಾಳ್ಗೆ ಒಳಗೆ ನೀಟಾಗಿ ಕ್ಲೀನಾಗಿ ತಕ್ಕೋರಿ. ಆಮೇಲೆ ಒಂದು 10 ನಿಮಿಷ ಇದನ್ನ ನೀರೆಲ್ಲ ತೆಗೆದ್ಮೇಲೆ ತಣ್ಣಗಾಗಕ್ಕೆ ಬಿಡೋಣ. ಯಾಕಂದರೆ ಇದನ್ನು ಈಗ ಪೇಸ್ಟ್ ಮಾಡ್ಕೋಬೇಕು. ಹಾಗಾಗಿ ನಾನು ಇದನ್ನು ನೀರೆಲ್ಲ ಬಸ್ಕೊಂಡು ತಣ್ಣಗೆ ಮಾಡೋಕೆ ಇಟ್ಕೊಂಡಿನಿ. ತಣ್ಣಗಾದ ನಂತರ ಈಗ ಇದನ್ನು ಫೈನ್ ಪೇಸ್ಟ್ ಮಾಡ್ಕೊರಿ. ಎಷ್ಟು ಫೈನ್ ಮಾಡ್ಕೋಬೇಕಂದ್ರೆ ನೋಡಿರಿ, ನೀವು ವಿಡಿಯೋದಾಗ ನೋಡ್ತಿರ್ಬೇಕು, ಇಷ್ಟು ನೀಟಾಗಿ ಫೈನಾಗಿ ಪೇಸ್ಟ್ ಮಾಡ್ಕೊರಿ. ಆಮೇಲೆ ಒಂದು ಪ್ಯಾನ್ಗೆ ಒಂದು 2 ಸ್ಪೂನು ತುಪ್ಪ ಹಾಕೋರಿ. ಆಮೇಲೆ ಒಂದು 50 ಗ್ರಾಮ್ನಷ್ಟು ಕ್ಯಾಶೋನ ಸ್ವಲ್ಪ ಗೋಲ್ಡನ್ ಬ್ರೌನ್ ಬರುವಂಗೆ ಫ್ರೈ ಮಾಡಿ ಇಟ್ಕೊಳ್ಳೋಣ. ಅಲ್ಲಿ 100 ಗ್ರಾಮ್ನಷ್ಟು ನೀರಿನೊಳಗೆ ಹಾಕಿ ಕುದಿಸಿನೇ ಇಟ್ಕೊಂಡಿದ್ವಿ. ಇದು ಮೇಲೆ ಹಾಕಕ್ಕೆ ಬೇಕಾಗುತ್ತೆ. ಹಾಗಾಗಿ ನಾನು ಒಂದು 50 ಗ್ರಾಮು ಒಂದು ಕಪ್ನಷ್ಟು, ನಿಮ್ಗೆ ಎಷ್ಟು ಬೇಕು ನಿಮಗೆ ಕ್ವಾಂಟಿಟಿ ನೋಡಿಕೊಂಡು ನಿಮ್ಗೆ ಎಷ್ಟು ಬೇಕು ಅಷ್ಟನ್ನು ಫ್ರೈ ಮಾಡಿ ಇಟ್ಕೋರಿ. ಈಗ ಒಂದು ಸ್ಪೂನ್ಗೆ ಅದೇ ತುಪ್ಪಕ್ಕೆ ಜೀರಾ ಹಾಕೋರಿ, ಒಂದು 4 ಏಲಕ್ಕಿ ಹಾಕೋರಿ, ಒಂದು 2 ಇಂಚಿನಷ್ಟು ಚಕ್ಕೆ ಹಾಕ್ಕೊಂಡು ಸ್ವಲ್ಪ ನೀಟಾಗಿ ಒಂದೇ ಒಂದು ನಿಮಿಷನಷ್ಟು ಅದನ್ನು ಫ್ರೈ ಮಾಡ್ಕೊಂಬಿಡ್ರಿ. ಮಾಡಿಕೊಂಡು ನೋಡಿರಿ, ಸಣ್ಣಗೆ ಕತ್ತರಿಸಿದ್ದು ಒಂದು 2 ಕಪ್ನಷ್ಟು ಈರುಳ್ಳಿ ಅಥವಾ ಒಂದು 2 ಈರುಳ್ಳಿನ ಸಣ್ಣಗೆ ಕಟ್ ಮಾಡಿ ಹಾಕ್ಕೊಂಡಿನಿ. ಈಗ ಇದನ್ನು ಒಂದು 2 ನಿಮಿಷನಷ್ಟು ಚೆಂದಾಗಿ ಮಿಕ್ಸ್ ಮಾಡ್ಕೊರಿ. ಈರುಳ್ಳಿ ಬಾಡು ಅಷ್ಟಷ್ಟ ಮಿಕ್ಸ್ ಮಾಡ್ಕೊಂಬಿಡ್ರಿ ಚೆಂದಾಗಿ. ನೋಡಿರಿ, ಈ ಥರ ಅಷ್ಟಾದ್ರೆ ಸಾಕು. ಈಗ ಇದಕ್ಕೆ ಒಂದು 2 ಗಾರ್ಲಿಕ್ ಅಂದರೆ ಬೆಳ್ಳುಳ್ಳಿನ ಸಣ್ಣಗೆ ಕಟ್ ಮಾಡಿ ಇಟ್ಕೊಂಡಿನಿ ಸಿಪ್ಪೆ ತೆಗೆದು, ಮತ್ತು 1 ಇಂಚಿನಷ್ಟು ಶುಂಠಿನೂ ಸಣ್ಣಗೆ ಕಟ್ ಮಾಡಿ ಹಾಕ್ತೀನಿ. ಇದನ್ನು ಪೇಸ್ಟ್ ಮಾಡಿನೂ ಬೇಕಂದ್ರೆ ಹಾಕ್ಕೋಬೋದು. ನಾನು ಇದನ್ನು ಸಣ್ಣಗೆ ಕಟ್ ಮಾಡಿ ಹಾಕೀನಿ. ಸ್ವಲ್ಪ ಅರಿಶಿಣ ಪುಡಿ ಹಾಕೋರಿ. ಆಮೇಲೆ ಒಂದು 2 ಸ್ಪೂನು ಅಚ್ಚ ಖಾರದ ಪುಡಿ ಹಾಕ್ಕೊತೀನಿ. ನಾನು ಇದನ್ನು ರೆಡ್ ಚಿಲ್ಲಿನ ಮಾಡ್ಕೊತೀನಿ, ಹಾಗಾಗಿ ಒಂದು 2 ಸ್ಪೂನು ರೆಡ್ ಚಿಲ್ಲಿ ಪೌಡ್ರ್ ಹಾಕ್ಕೊಂಡು ಚೆಂದಾಗಿ ಮಿಕ್ಸ್ ಮಾಡಿರಿ. ಖಾರದ್ದು ಹಸಿ ವಾಸನೆ ಹೋಗುವರೆಗೂ ಒಂದು 2 ನಿಮಿಷ ಮಿಕ್ಸ್ ಮಾಡ್ಕೊರಿ. ಆಮೇಲೆ ಇದಕ್ಕೊಂದು ಅರ್ಧ ಸ್ಪೂನು ಧನಿಯಾ ಪೌಡ್ರು, ಅರ್ಧ ಸ್ಪೂನು ಜೀರಾ ಪೌಡ್ರು, ಒಂದು ಸ್ಪೂನಷ್ಟು ಗರಂ ಮಸಾಲ ಅಥವಾ ಅರ್ಧ ಸ್ಪೂನ್ ಗರಂ ಮಸಾಲ, ರುಚಿಗೆ ತಕ್ಕಷ್ಟು ಉಪ್ಪು, ಇಷ್ಟೆಲ್ಲನೂ ಹಾಕ್ಕೊಂಡು ನೀಟಾಗಿ ಮತ್ತು ಮಿಕ್ಸ್ ಮಾಡ್ಕೊರಿ. ಇದು ಆಯಿಲ್ ಬಿಡಬೇಕು, ರಿಲೀಸ್ ಆಗಬೇಕು, ಅಷ್ಟು ಚೆಂದಾಗಿ ನೀಟಾಗಿ ಮಿಕ್ಸ್ ಮಾಡ್ಕೊರಿ. ಆಮೇಲೆ 1 ಕಪ್ಪು ಟೊಮೆಟೊ, ಸಣ್ಣಗೆ ಕತ್ತರಿಸಿದ್ದು ಟೊಮೆಟೊ. ನಾನು ವೀಡಿಯೋ ಭಾಳ ಲೆಂದಿ ಆಗಬಾರ್ದಂತ ಸ್ವಲ್ಪ ಫಾಸ್ಟ್ ಮಾಡ್ಕೊಂಡೀನಿ.
ನಿಮಗೂ ನೋಡೋಕೆ ಹಗರಾಗಲಿ, ಬೇಜಾರಾಗಬಾರ್ದು ಅದನ್ನೇ ಪದೇ ಪದೇ ಹೇಳಿದ್ರ ಅಂಥೇಳಿ. ನೋಡಿರಿ, ಒಂದು 2 ನಿಮಿಷ ಕ್ಯಾಪ್ ಮುಚ್ಚಿ ಇದನ್ನು ಬೇಯಿಸ್ಕೊಂಡಿನಿ. ಈಗ ಮತ್ತೆ ಚೆಂದಾಗಿ ಮಿಕ್ಸ್ ಮಾಡ್ಕೊರಿ. ನಿಮಗೆ ಕಾಣಿಸ್ತಿರ್ಬೇಕು ನೋಡಿರಿ, ಎಣ್ಣೆ ಎಲ್ಲ ಬಿಟ್ಕೊಂಡು ಚೆಂದಾಗಿ ಕುದೈತಲ್ಲ. ಈಗ ಇದಕ್ಕೆ ಒಂದೇ ಒಂದು ಕಪ್ನಷ್ಟು ನೀರು ಹಾಕ್ಕೊಂಡು ಮಿಕ್ಸ್ ಮಾಡ್ಕೊರಿ. ಸ್ವಲ್ಪ ಗ್ರೇವಿ ಟೈಪ್ ಆತಂದ್ರೆ ಚಲೋ ಆಗ್ತೈತಿ. ಆಮೇಲೆ ಇದಕ್ಕೆ ಈಗ ಕ್ಯಾಶೋ ಆಮೇಲೆ ಆನಿಯನ್ ಪೇಸ್ಟ್ ಮಾಡಿ ಇಟ್ಕೊಂಡಿದ್ವಲ್ಲ, ಅದನ್ನು ಹಾಕ್ಕೊಂಡು ಚೆಂದಾಗಿ ಮಿಕ್ಸ್ ಮಾಡ್ಕೊಂಬಿಡ್ರಿ. ನೀಟಾಗಿ ಏನಪ್ಪ ಅಂತಂದರೆ ಮಿಕ್ಸ್ ಆಗಿ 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 ಎಣ್ಣೆ ಬಿಟ್ಕೋಬೇಕು. ಮೇಲೆಲ್ಲ ಕುದ್ದು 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 ಎಣ್ಣೆ ಬರಬೇಕು. ಆ ಥರ ಮಿಕ್ಸ್ ಮಾಡ್ಕೊರಿ ಒಂದು 5 ನಿಮಿಷ. ನೋಡಿರಿ, ಒಂದು 5 ನಿಮಿಷ ಕ್ಯಾಪ್ ಮುಚ್ಚಿಟ್ಟ ನಂತರ ತೆಗೆದ ನಂತರ ಈ ಥರ ಎಣ್ಣೆ ಬಿಟ್ಕೊಂಡಿರ್ತೈತಿ. ಈಗ 2 ಸ್ಪೂನು ಇದಕ್ಕೆ ಫ್ರೆಶ್ ಕೆನೆ ಹಾಕೋರಿ. ಮನೆಯೊಳಗೆ ಹಾಲಿನ ಮೇಲೆ ಕೆನೆ ಬಂದಿರ್ತೈತಲ್ಲ, ಅದನ್ನು ಹಾಕೋರಿ. ಹಾಕ್ಕೊಂಡು ಅದನ್ನು ಚೆಂದಾಗಿ ಮಿಕ್ಸ್ ಮಾಡಿಕೊಂಡು ಫ್ರೈ ಮಾಡಿ ಇಟ್ಕೊಂಡಿದ್ದು ಕ್ಯಾಶ್ಯೂ ಇದ್ವಲ್ಲ ಗೋಡಂಬಿನ, ಅದನ್ನು ಹಾಕ್ಕೊಂಡು ಮತ್ತು ಮಿಕ್ಸ್ ಮಾಡಿರಿ. ನೋಡಿರಿ, ಎಷ್ಟು ಸರಳವಾಗಿ ಐತಿ, ಬಟ್ ಭಾಳ ಅಂದ್ರೆ ಭಾಳ ರುಚಿ, ಹೋಟೆಲ್ ಥರಾನೇ ಟೇಸ್ಟ್ ಬರ್ತೈತಿ. ಮೇಲೆ ಗಾರ್ನಿಷಿಗೆ ಟೇಸ್ಟಿಗೆ ಕೊತ್ತಂಬರಿ ಸೊಪ್ಪನ್ನ ಹಾಕ್ಕೊಂಡು ಮತ್ತೊಂದು 2 ನಿಮಿಷ ಕುದ್ಕೊಂಡು ಕುದಿಯಕ್ಕೆ ಬಿಟ್ಬಿಡ್ರಿ. ಮೇಲೆಲ್ಲ ಎಣ್ಣೆ ಬರ್ತೈತಿ, ಆವಾಗ ಅದನ್ನು ತೆಗೆದ್ರೆ ಸಾಕು. ನೋಡಿರಿ ಎಷ್ಟು ಚಂದ ಕಾಣಕುಂತೈತಿ, ನೀವು ನೋಡ್ತಿರ್ಬೇಕು. ರುಚಿನೂ ಅಷ್ಟು ಭಾಳ ಅಂದ್ರೆ ಭಾಳ. ನೀವು ಕಾಜು ಮಸಾಲ ಹೊರಗೆ ತಿಂತೀರಲ್ಲ, ಅದೇ ಥರ ಟೇಸ್ಟ್ ಆಗುತ್ತೆ. ಮನೆಯೊಳಗೆ ಮಾಡಿದ್ರಂದ್ರೆ ಎಲ್ಲರೂ ಇಷ್ಟಪಟ್ಟು ತಿಂತಾರೆ. ಹೊರಗೆ ಅದ್ರೊಳಗೆ ಏನೇನು ಕೆಮಿಕಲ್ ಹಾಕ್ತಾರೋ ಏನೋ ಗೊತ್ತಿಲ್ಲಲ್ಲ. ಮನೆಯೊಳಗನ ಹೆಲ್ದಿಯಾಗಿನ ನಾವು ಮಾಡಿಕೊಂಡು ತಿಂದ್ರೆ ಮನೆಯೊಳಗನ ಎಲ್ಲರೂ ಇಷ್ಟಪಡ್ತಾರೆ, ಹೆಲ್ದಿಯಾಗಿಯೂ ಇರುತ್ತೆ. ನಮಗೂ ಇಷ್ಟಪಟ್ರಂದ್ರೆ ಮಾಡಿರೋ ಖುಷಿನೂ ಇರ್ತೈತಲ್ಲ ಸ್ನೇಹಿತರೆ. ನೋಡಿದ್ರಲ್ಲ ಯಾವ ಥರ ಕಾಜು ಮಸಾಲ ಮಾಡಿದ್ನಂತ. ನೀವು ಮಸ್ಟ್ ಆ್ಯಂಡ್ should ಒಂದು ಸಲ ಟ್ರೈ ಮಾಡಿರಿ, ಯಾವ ಥರ ಆಗಿತ್ತಂತ ಹೇಳ್ರಿ. Thanks for watching. ಎಲ್ಲರಿಗೂ ನಮಸ್ಕಾರ.